ಒಂದು ಚಳಿಗಾಲದ ದಿನ ಅಕ್ಬರ್ ಮತ್ತು ಬೀರ್ಬಲ್ಲನು ಅರಮನೆ ಉದ್ಯಾನವನದಲ್ಲಿನ ಸರೋವರದ ಬಳಿ ನಡೆದುಕೊಂಡು ಹೋಗುತ್ತಿದ್ದರು. ಅಕ್ಬರ್ ಸರೋವರದ ಬಳಿ ನಿಂತನು. ಘನೀಕರಿಸುವ ನೀರಿನಲ್ಲಿ ತನ್ನ ಬೆರಳನ್ನು ಹಾಕಿದನು ಮತ್ತು ತಕ್ಷಣವೇ ಹೊರತೆಗೆದನು. ಈ ತಣ್ಣನೆಯ ನೀರಿನಲ್ಲಿ ಯಾರಾದರೂ ಒಂದು ರಾತ್ರಿಯನ್ನು ಕಳೆದರೆ ಅವರು ಜೀವ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದನು. ಬೀರ್ಬಲ್ಲನು ಅದನ್ನು ಸವಾಲಾಗಿ ಸ್ವೀಕರಿಸಿದನು ಮತ್ತು ಅದನ್ನು ಮಾಡಬಲ್ಲವರನ್ನು ಹುಡುಕುವುದಾಗಿ ಹೇಳಿದನು. ಅಕ್ಬರ್ ಸರೋವರದ ತಣ್ಣನೆಯ ನೀರಿನಲ್ಲಿ ಒಂದು ರಾತ್ರಿ ಕಳೆಯುವವರಿಗೆ 1000 ಚಿನ್ನದ ನಾಣ್ಯಗಳನ್ನು ಬಹುಮಾನವಾಗಿ ನೀಡುವ ಭರವಸೆ ನೀಡಿದನು. ಬೀರ್ಬಲ್ಲನು ಊರೆಲ್ಲ ಹುಡುಕಾಡಿ ಸರೋವರದಲ್ಲಿ ಒಂದು ರಾತ್ರಿ ಕಳೆಯುವ ಒಬ್ಬ ಬಡವನನ್ನು ಹುಡುಕಿದನು ಮತ್ತು ಅವನಿಗೆ 1000 ಚಿನ್ನದ ನಾಣ್ಯಗಳನ್ನು ಅಕ್ಬರ್ನು ಬಹುಮಾನವಾಗಿ ಕೊಡುವ ವಿಚಾರವನ್ನು ಹೇಳಿದನು. ಇಬ್ಬರು ಕಾವಲುಗಾರರನ್ನು ಸರೋವರದ ಬಳಿ ಕಾವಲು ಕಾಯಲು ನೇಮಿಸಲಾಗಿತ್ತು. ಬಡವನು ರಾತ್ರಿಯಿಡೀ ಹೆಪ್ಪುಗಟ್ಟುವ ನೀರಿನಲ್ಲಿ ನಿಂತನು. ಬೆಳಿಗ್ಗೆ ಬಡವನನ್ನು ಬಹುಮಾನಕ್ಕಾಗಿ ನ್ಯಾಯಾಲಯಕ್ಕೆ ಕರೆದೊಯ್ಯಲಾಯಿತು. ರಾಜನು, ಈ ಘನೀಕರಿಸುವ ನೀರಿನಲ್ಲಿ ಹೇಗೆ ರಾತ್ರಿ ಇಡೀ ನಿಂತೆ, ನಿನಗೆ ಚಳಿ ಆಗಲಿಲ್ಲವೇ ಎಂದು ಕೇಳಿದನು. ಆಗ ವ್ಯಕ್ತಿಯು, ಮಹಾರಾಜರೇ, ನಾನು ಇಡೀ ರಾತ್ರಿ ದೂರದಲ್ಲಿ ಉರಿಯುತ್ತಿರುವ ಬೀದಿ ದೀಪವನ್ನು ನೋಡುತ್ತಿದ್ದೆ ಎಂದನು. ಇದನ್ನು ಕೇಳಿದ ನಂತರ ಅಕ್ಬರ್ನು, ಈ ಮನುಷ್ಯನು ಬಹುಮಾನಕ್ಕೆ ಅರ್ಹನಲ್ಲ. ಏಕೆಂದರೆ ಅವನು ದೀಪದಿಂದ ಉಷ್ಣತೆಯನ್ನು ಪಡೆಯುತ್ತಿದ್ದರಿಂದ ಸರೋವರದಲ್ಲಿ ನಿಲ್ಲಲು ಸಾಧ್ಯವಾಯಿತು ಎಂದನು. ಅಕ್ಬರ್ನ ವರ್ತನೆಯಿಂದ ಬಡವನಿಗೆ ತುಂಬಾ ನಿರಾಶೆಯಾಯಿತು. ಅವನು ಬೀರ್ಬಲ್ನನ್ನು ಭೇಟಿಯಾಗಿ ನಡೆದ ವಿಷಯವನ್ನು ತಿಳಿಸಿದನು ಹಾಗೂ ಸಹಾಯ ಮಾಡುವಂತೆ ಕೇಳಿದನು. ಬೀರ್ಬಲ್ಲನು ಸಹಾಯ ಮಾಡುವುದಾಗಿ ಹೇಳಿದನು. ಮರುದಿನ ಬೀರ್ಬಲ್ಲನು ರಾಜನ ಆಸ್ಥಾನಕ್ಕೆ ಹೋಗಲಿಲ್ಲ. ಬೀರ್ಬಲ್ಲನು ಆಸ್ಥಾನಕ್ಕೆ ಯಾಕೆ ಬರಲಿಲ್ಲ ಎಂದು ಕಾರಣ ಹುಡುಕಲು ಅಕ್ಬರ್ ಬೀರ್ಬಲ್ಲನ ಮನೆಗೆ ಬಂದನು. ಅಲ್ಲಿ ಬೀರ್ಬಲ್ಲನು ಒಲೆಯ ಮುಂದೆ ಕುಳಿತಿದ್ದನು. ಒಲೆಯಿಂದ ಸುಮಾರು 6 ಅಡಿಗಳ ಮೇಲೆ ಮಡಿಕೆಯೊಂದನ್ನು ತೂಗುಹಾಕಲಾಗಿತ್ತು. ಇದನ್ನು ನೋಡಿದ ರಾಜನು, ಏನು ಮಾಡುತ್ತಿರುವೆ ಎಂದು ಆಶ್ಚರ್ಯದಿಂದ ಕೇಳಿದನು. ಆಗ ಬೀರ್ಬಲ್ಲನು, ಮಹಾರಾಜರೇ, ನಾನು ಸಾಂಬಾರು ಮಾಡುತ್ತಿದ್ದೇನೆ ಎಂದನು. ಇದನ್ನು ಕೇಳಿದ ಅಕ್ಬರ್ ನಗಲು ಪ್ರಾರಂಭಿಸಿದನು. ಅದು ಹೇಗೆ ಸಾಧ್ಯ? ಒಲೆಯ ಬೆಂಕಿಯು ಮಡಿಕೆಯಿಂದ ತುಂಬಾ ದೂರದಲ್ಲಿದೆ. ಸಾಂಬಾರು ಬೇಯಲು ಹೇಗೆ ಸಾಧ್ಯವೆಂದು ಕೇಳಿದನು.
ಬೀರ್ಬಲ್ಲನು, ಮಹಾರಾಜರೇ, ದೂರದಲ್ಲಿ ಉರಿಯುತ್ತಿರುವ ದೀಪವನ್ನು ನೋಡಿ ಒಬ್ಬ ಬಡವ ಬೆಚ್ಚಗಿರಲು ಸಾಧ್ಯವಾದರೆ, ನಾನು ಈ ಸಾಂಬಾರನ್ನು ಅದೇ ರೀತಿಯಲ್ಲಿ ಬೇಯಿಸಬಹುದು ಎಂದನು. ಅಕ್ಬರ್ ಬೀರ್ಬಲ್ಲನ ಮಾತನ್ನು ಅರ್ಥಮಾಡಿಕೊಂಡನು. ರಾಜನಿಗೆ ತನ್ನ ತಪ್ಪಿನ ಅರಿವಾಯಿತು. ರಾಜನು ರಾತ್ರಿಯಿಡೀ ನೀರಿನಲ್ಲಿ ನಿಂತು ಸವಾಲನ್ನು ಪೂರ್ಣಗೊಳಿಸಿದ್ದಕ್ಕಾಗಿ ಬಡವನಿಗೆ ಬಹುಮಾನ ನೀಡಿದನು.